ಪಪ್ಪಾಯ ಹಣ್ಣು, ಪಪ್ಪಾಯ ಗಿಡದ ಎಲೆಗಳು, ಪಪ್ಪಾಯ ಬೀಜ ಎಲ್ಲವೂ ಔಷಧೀಯ ಗುಣಗಳನ್ನು ಹೊಂದಿದೆ. ಬಾಯಿಗೆ ರುಚಿಯ ಜೊತೆಗೆ ಹೊಟ್ಟೆಗೆ ತಂಪನ್ನು ಉಂಟು ಮಾಡುವ ಈ ಹಣ್ಣು ಔಷಧೀಯ ಗುಣಗಳ ಆಗರವೆಂದರೂ ತಪ್ಪಾಗೋದಿಲ್ಲ. ಜೀರ್ಣಕ್ರಿಯೆಗೆ ರಾಮಬಾಣದಂತೆ ವರ್ತಿಸುವ ಈ ಹಣ್ಣು ಜೀರ್ಣಾಂಗದ ಅನೇಕ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಪಪ್ಪಾಯ ಹಣ್ಣಿನಲ್ಲಿ ಕೊಬ್ಬು, ಫಾಸ್ಫರಸ್, ಕಬ್ಬಿಣಾಂಶ, ಪ್ರೋಟೀನ್, ನಿಯಾಸಿನ್ ಖನಿಜಾಂಶಗಳು, ಕಾರ್ಬೋಹೈಡ್ರೇಟ್ಸ್ ಅಂಶಗಳು ಹೇರಳವಾಗಿದೆ. ಅಲ್ಲದೆ ವಿಟಮಿನ್ ಎ ಹೆಚ್ಚಾಗಿರುವ ಕಾರಣದಿಂದ ಕಣ್ಣಿನ ಆರೋಗ್ಯಕ್ಕೆ ಬಹು ಉಪಯೋಗಕಾರಿಯಾಗಿದೆ. ನಂಬರ್ ಒನ್, ಮೂತ್ರಕೋಶ, ಮೂತ್ರನಾಳಗಳಲ್ಲಿ ಕಲ್ಲುಗಳು ಉಂಟಾಗುವ ಸಮಸ್ಯೆ ಇರುವ ಮಂದಿ ನಿತ್ಯವೂ ಪಪ್ಪಾಯ ಹಣ್ಣನ್ನು ಸೇವನೆ ಮಾಡುವುದು ಒಳ್ಳೆಯದು. ನಂಬರ್ ಟೂ, ಮಕ್ಕಳಲ್ಲಿ ನರದೌರ್ಬಲ್ಯ ಸಮಸ್ಯೆ ಕಂಡು ಬಂದರೆ ಪಪ್ಪಾಯ ಹಣ್ಣಿಗೆ ಹಾಲು ಮತ್ತು ಜೇನುತುಪ್ಪದ ಜೊತೆಗೆ ಸೇವಿಸಲು ಕೊಡಿ. ನಂಬರ್ ತ್ರೀ, ಎಲ್ಲರಲ್ಲೂ ಹೆಚ್ಚುತ್ತಿರುವ ಜಂತು ಹುಳದ ಸಮಸ್ಯೆಗೆ ಪಪ್ಪಾಯ ಹಣ್ಣು ಬಲು ಉತ್ತಮ ಆಯ್ಕೆ. ಹಣ್ಣನ್ನು ತಿನ್ನುವ ವೇಳೆ ಕೆಲ ಬೀಜಗಳನ್ನು ತಿನ್ನುವುದು ಅಥವಾ ಪ್ರತ್ಯೇಕವಾಗಿ ಪಪ್ಪಾಯ ಹಣ್ಣಿನ ಬೀಜದ ಜೊತೆಗೆ ನಾಲ್ಕು ಹನಿ ನಿಂಬೆ ರಸ ಸೇರಿಸಿ ತಿಂಗಳಿಗೆ ಎರಡು ಬಾರಿ ತೆಗೆದುಕೊಳ್ಳುವುದರಿಂದ ಜಂತು ಹುಳಗಳು ಕಾಟ ತಪ್ಪುತ್ತದೆ. ನಂಬರ್ ಫೋರ್, ಪಪ್ಪಾಯ ಹಣ್ಣಿನ ರಸದೊಂದಿಗೆ ಮೊಸರು ಮಿಶ್ರ ಮಾಡಿ ಹೇರ್ ಪ್ಯಾಕ್ ತಯಾರಿಸಿ ತಿಂಗಳಿಗೊಮ್ಮೆ ಕೂದಲ ಬುಡಕ್ಕೆ ಹಚ್ಚಿ ಕಡಲೆ ಹಿಟ್ಟಿನಿಂದ ಕೂದಲನ್ನು ತೊಳೆಯೋದ್ರಿಂದ ಕೂದಲು ಉದುರುವುದು ಕಡಿಮೆಯಾಗಿ ಸೊಂಪಾಗಿ ಬೆಳೆಯುತ್ತದೆ. ನಂಬರ್ ಫೈವ್, ಜೇನಿನ ಹನಿಗಳ ಜೊತೆಗೆ ಪಪ್ಪಾಯ ರಸವನ್ನು ಮಿಶ್ರ ಮಾಡಿ ಮುಖಕ್ಕೆ ಹಚ್ಚೋದ್ರಿಂದ ಮುಖದ ಕಾಂತಿ ಹೆಚ್ಚಾಗುತ್ತದೆ. ನಂಬರ್ ಸಿಕ್ಸ್, ಮುಖದ ಜಿಡ್ಡಿನ ಸಮಸ್ಯೆಯಿಂದ ಬಳಲುವವರು ಬ್ಲಾಕ್ ಟೀ ಸೋಸಿ ಆರಿಸಿಕೊಂಡು ಅದಕ್ಕೆ ಪಪ್ಪಾಯ ಪೇಸ್ಟ್ ಹಾಕಿ ಮಿಶ್ರ ಮಾಡಿಕೊಂಡು ಮುಖಕ್ಕೆ ಹಚ್ಚಿಕೊಳ್ಳಿ. ನಂತರ ತಣ್ಣೀರಿನಿಂದ ಮುಖ ತೊಳೆಯೋದ್ರಿಂದ ಜಿಡ್ಡಿನ ಸಮಸ್ಯೆಗೆ ಗುಡ್ ಬೈ ಹೇಳ್ಬೋದು. ಹೀಗೆ ಸುಲಭವಾಗಿ ಲಭ್ಯವಾಗುವ ಪಪಾಯಿ ಹಣ್ಣುಗಳನ್ನು ಬಳಸಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಬಹುದು. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿ.